ಶ್ರೀಮತೇ ರಾಮಾನುಜಾಯ ನಮಃ. ಜೀವಾತ್ಮಗಳ ವಿಚಾರ. ಭಗವದ್ಗೀತೆಯಲ್ಲಿ ಆತ್ಮಜ್ಞಾನಕ್ಕೆ ಸಾಧನಗಳಾದ ಇಪ್ಪತ್ತು ಆತ್ಮಗುಣಗಳನ್ನು ಹದಿಮೂರನೆಯ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ಅಮಾನಿತ್ವ, ಅದಂಭಿತ್ವ ಮುಂತಾದವು ಹಾಗೂ ಶ್ರೀಕೃಷ್ಣ ಭಗವಂತನಲ್ಲಿ ಅನನ್ಯ ಭಕ್ತಿ ಮುಂತಾದವು. ಆತ್ಮದ ವಿಷಯವನ್ನು ಏನೆಂದು ತಿಳಿಯುವುದು ಎಂಬ ಬಗ್ಗೆ ಗೀತೆಯ ಎರಡನೆಯ ಅಧ್ಯಾಯದಿಂದ ಅನೇಕ ಅಧ್ಯಾಯಗಳಲ್ಲಿ ತಿಳಿಸಲಾಗಿದೆ. ಆಚಾರ್ಯರು ಇದನ್ನೆಲ್ಲ ಗ್ರಂಥಗಳಲ್ಲಿ ಸಂಗ್ರಹಿಸಿರುವರು. ಇವುಗಳಲ್ಲಿ ಈಗ ಒಂದು ಇಪ್ಪತ್ತೈದು ವಿಷಯಗಳು. ನಂಬರ್ ಒಂದು, ಜೀವಾತ್ಮವು ಅಣು ಜ್ಞಾನಾನಂದಮಯ, ತನ್ನನ್ನು ತಾನೇ ಅರಿಯುವುದು. ಜ್ಞಾನಜ್ಯೋತಿ ರೂಪವಾದ ವಸ್ತು ಇದು. ಇದು ಧರ್ಮಿರೂಪವಾದುದು. ಸೆನ್ಸ್ ಎಂಬ ಧರ್ಮಭೂತ ಜ್ಞಾನ ಆತ್ಮಗಳಿಗೆ ಇದೆ. ಇದರ ಶುದ್ಧ ರೂಪದಲ್ಲಿ ಇದಕ್ಕೆ ಜೀವಾತ್ಮಕ್ಕೆ ಸಂಸಾರ ಬಂಧವಿಲ್ಲ. ಸಂಸಾರಿಯಾದಾಗ ದೇಹಗಳ ಮೂಲಕವೇ ದೇವ, ಮನುಷ್ಯ, ಪಶು, ಪಕ್ಷಿ ಎಂಬ ವ್ಯವಹಾರ ಬರುತ್ತದೆ. ಜೀವಾತ್ಮವು ದೇಹದಲ್ಲಿ ಹೃದಯ ಪ್ರದೇಶದೊಳಗೆ ಇರುತ್ತದೆ. ಪ್ರಾಣದ ಸಹಾಯದಿಂದ ದೇಹವನ್ನು ನಿಯಂತ್ರಿಸುತ್ತದೆ. ಇದು ಪರಮಾತ್ಮನಿಗೆ ಶರೀರವಿದ್ದಂತೆ ಮತ್ತು ಜೀವಾತ್ಮಗಳಿಗಿರುವ ದೇಹ, ಇಂದ್ರಿಯ, ಮನಸ್ಸು, ಪ್ರಾಣ, ಜ್ಞಾನ ಇವುಗಳಿಗಿಂತ ಬೇರೆಯಾದ ವಸ್ತು ಜೀವಾತ್ಮ. ಇದು ಪರಮಾತ್ಮನ ಸ್ವತ್ತು, ಅವನ ಅಧೀನ. ತಾನು ಪರಮಾತ್ಮನ ಶರೀರ ಎಂದು ಪರಮಾತ್ಮನಿಗೆ ಅಡಿಯಾಳಾಗಿ ಸೇವೆ ಮಾಡಿ ರಸಾನುಭವ ಪಡೆಯುವವನು ಎಂದು ತಿಳಿದಿರಬೇಕು.
ಸಂಸಾರವೆಂಬುದು ಪ್ರಕೃತಿ ಮಂಡಲ. ಇಲ್ಲಿರುವ ಜೀವಗಳಿಗೆಲ್ಲ ಔಷಧಗಳಿಗೆ ಕ್ಯಾಪ್ಸುಲ್ ಕವಚ ಇದ್ದಂತೆ ಪುಣ್ಯಪಾಪಗಳೆಂಬ ಕರ್ಮಗಳ ಸೂಕ್ಷ್ಮ ಕವಚ ಇದ್ದೇ ಇರುತ್ತದೆ. ಸಂಸಾರಿ ಜೀವಗಳು ಪ್ರಕೃತಿಯೊಡನೆ ಹಾಸುಹೊಕ್ಕಾಗಿ ಸೇರಿವೆ. ಬ್ರಹ್ಮವಿದ್ಯೆಯ ಸಹಾಯದಿಂದ ಪರಮಾತ್ಮನ ಅನುಗ್ರಹದಿಂದಾಗಿ ಜೀವಾತ್ಮಗಳಿಗೆ ಸಂಸಾರವೆಂಬ ಪ್ರಕೃತಿ ಮಂಡಲದಿಂದ ಬಿಡುಗಡೆ ಎಂಬ ಮೋಕ್ಷವು ಉಂಟಾಗುವುದು. ಮೋಕ್ಷಸ್ಥಾನವು ಪ್ರಕೃತಿ ಮಂಡಲದ ಆಚೆ ನಿತ್ಯವೈಕುಂಠ ಲೋಕ. ಮೋಕ್ಷದಲ್ಲಿ ತನ್ನನ್ನೂ ಪರಮಾತ್ಮನನ್ನೂ ಸೇವಕ ಸೇವ್ಯ ಎಂದು ವಿಭಾಗ ಮಾಡಿ ಎಂದು ವಿಭಾಗ ಮಾಡಿ ಸೇವಿಸುತ್ತಾ ನಿತ್ಯಾನಂದ ಪಡೆಯುವುದೇ ಆಗಿದೆ. ಮೋಕ್ಷ ಸ್ಥಾನಕ್ಕೆ ಹೋದ ಮೇಲೆ ಜೀವಾತ್ಮವು ಪರಿಶುದ್ಧವಾಗುವುದು. ಪರಮಾತ್ಮನಿಗೆ ಸಮಾನವಾದ ಎಂಟು ಗುಣಗಳನ್ನು ಪಡೆಯುವುದು. ಸಂಸಾರದಲ್ಲಿ ಸಂಕುಚಿತವಾಗಿದ್ದ ಜ್ಞಾನವು ಮೋಕ್ಷಸ್ಥಾನಕ್ಕೆ ಸೇರಿದಾಗ ಎಲ್ಲೆಡೆ ವ್ಯಾಪಿಸುವುದು. ಸತ್ಯ ಸಂಕಲ್ಪ, ಸತ್ಯಕಾಮತ್ವ ಎಂಬ ಎರಡು ಗುಣಗಳು ಹೊಮ್ಮುವುದರಿಂದ ಆತ್ಮವಸ್ತುವಿಗೆ ನಿತ್ಯವೈಕುಂಠದಲ್ಲಾಗಲಿ ಸಂಸಾರ ಮಂಡಲದಲ್ಲಾಗಲಿ ಜ್ಞಾನದ ಮೂಲಕ ವ್ಯಾಪಿಸಿ ನಾನಾ ಕಾರ್ಯಗಳನ್ನು ನೆರವೇರಿಸುವ ಶಕ್ತಿ ಇದೆ. ಆತ್ಮಗಳಿಗೆ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗಗಳನ್ನು ನೆರವೇರಿಸುವ ಅರ್ಹತೆ ಇದೆ. ಇದು ಸಂಸಾರದಲ್ಲಿ. ಆತ್ಮಗಳು ಪರಮಾತ್ಮನಂತೆ ಶಾಶ್ವತ ಏಕರೂಪ ವಸ್ತುಗಳು. ದೇಹಗಳು ಬೇರೆಯಾದರೂ ಒಳ ಆತ್ಮಗಳು ಜ್ಞಾನಾನಂದಮಯ ಜ್ಯೋತಿಗಳಾಗಿ ಪರಸ್ಪರ ಸಮಾನವಾಗಿವೆ. ಜೀವಾತ್ಮಗಳ ಕರ್ಮ ಕವಚವು ಅವುಗಳಿಗಿರುವ ಲಿಂಗ ಶರೀರದೊಡನೆ ಮೋಕ್ಷ ಸಮಯದಲ್ಲಿ ಪ್ರಕೃತಿ ಮಂಡಲದ ಎಲ್ಲೆಯಾದ ವಿರಜಾ ಎಂಬ ಜ್ಯೋತಿರ್ನದಿಯಲ್ಲಿ ಬಿದ್ದು ಹೋಗುತ್ತವೆ.
ಮೋಕ್ಷದಲ್ಲಿ ನಾಲ್ಕು ಸ್ತರಗಳು ಕ್ರಮವಾಗಿ ಆಗುತ್ತವೆ. ನಂಬರ್ ಒಂದು, ಸಾಲೋಕ್ಯ ನಿತ್ಯವೈಕುಂಠಲೋಕ ಪ್ರಾಪ್ತಿ. ಸಾರೂಪ್ಯ ಗುಣಗಳಿಂದಲೂ ಆಕಾರದಿಂದಲೂ ದಿವ್ಯವಾಗಿ ಪರಮಾತ್ಮನ ಸಮಾನತೆ. ಸಾಮೀಪ್ಯ ನಿತ್ಯವೈಕುಂಠದಲ್ಲಿರುವ ಪರಮಾತ್ಮನ ದಿವ್ಯ ರೂಪದ ಬಳಿ ಸಾರುವುದು. ಸಾಯುಜ್ಯ ಪರಮಾತ್ಮನಲ್ಲಿ ಸೇರಿಕೊಂಡು ಅವನ ಇಷ್ಟದಂತೆ ಅವನ ಸೇವೆ ಮಾಡುವುದು. ಜೀವಾತ್ಮಗಳಿಗೆ ಪರಮಾತ್ಮನಿಗಿರುವ ವಿಶ್ವ ಶರೀರಿತ್ವ ಮತ್ತು ಲಕ್ಷ್ಮೀಪತಿತ್ವ ಇವೆರಡೂ ಮೋಕ್ಷದಲ್ಲಿ ಬರುವುದಿಲ್ಲ. ಇದರ ಹೊರತು ಕೆಲವು ಸಮಾನತೆಗಳು ಮಾತ್ರ ಬರುವುವು. ದಿವ್ಯ ಶರೀರದಲ್ಲಿ ಚತುರ್ಭುಜ ಶಂಖಚಕ್ರಾದಿಗಳು ಇದ್ದರೂ ಶ್ರೀವತ್ಸ ಮತ್ತು ಕೌಸ್ತುಭ ಈ ಎರಡು ಮಾತ್ರ ಜೀವಾತ್ಮಗಳಿಗೆ ಇರುವುದಿಲ್ಲ. ಇವೆರಡೂ ಪರಮಾತ್ಮ ಒಬ್ಬನಿಗೇ. ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಗಣರಾಜ್ಯೋತ್ಸವ ದಿನ. ಶ್ರೀಮತೇ ರಾಮಾನುಜಾಯ ನಮಃ.
அஞ்சு அஞ்சு நிமிஷம் அஞ்சு ஆறு நிமிஷம் அத்தனையே ஆகுதுரே.
ಉಪಯೋಗ ಮಾಡ್ದ
ಹ್ಞೂ ಅದಿರೇ ಹ್ಞೂ ಅದಿರೇ ಸರಿಯಾಕಿರ.
ஏதோ சிலது விஷயம் எழுந்தேன், இன்னும் அநேகம் இருக்கலாம், இப்போ ஞாபகம் வரவில்லை எனக்கு.
ಹಾ, இது இது இட்ಲೆ ಮುಮುಕ್ಷ ಮುಮುಕ್ಷ ಪಡಿ ಕಾಲಕ್ಷೇಪಂ சொல்றப்போ ಇತ್ತೆ ಚೊಲ್ಲಿಂದಿರುವದಿರೆ எனக்கு ಇತ್ತ ಇನ್ನೂ ವಿಸ್ತಾರಮ ಚೊಲ್ಲಿಂದಿರುವದಿರೆ.
ம் ம் சரிப்பா.
ಸರಿ ವದಿರೆ.
சம்ஸ்கிருதத்தில் எழுதியிருக்கேன், அதெல்லாம்
ಹಾ ಹಾ ಹ್ಮ್
யாருக்கு உபயோகம்னு தெரியவில்லை.
வாதிரே. ஆனா சம்ஸ்கிருதத்தோட ஒரு நாலஞ்சு பேர் இக்கந்த வாதிரே. முக்கியமா அந்த காசியில ஒரு அத்தனை பேரு, அப்புறம் ஃபாரின் ஃபாரின் அமெரிக்காக்கார ஏதோ ரெண்டு மூணு பேர் கேட்குறாந்தா,
ம்
அப்புறம் ஏதோ இங்கே மைசூர்ல ஒரு ரெண்டு மூணு பேரு இக்க இக்கந்த வாதிரே சம்ஸ்கிருதத்தில் கேட்கறவாளும் இக்கந்த வாதிரே பூர்த்தி.
பாரதாத்தியந்தம் கேட்குறந்தா.
ಹಾ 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 கோட்டை கேட்குறந்த வாதிரே.
இப்போ
ಹಾ
பகவத்கீதையில
ಹಾ
ஆத்ம ஞானத்துக்கு நமக்கு யோக்கியத்தை இருக்கிறதோ
ம் ಹಾ
அப்படின்னு விசாரம் வந்தப்போ
ಹಾ
ஒரு இருவித குணங்கள் ரொம்ப அவசியம்.
ಹ್ಮ್ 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 ಹ್ಮ್
அந்த குணங்கள் இருந்தா ஆத்ம ஞானம் உண்டாடுறான் அப்படின்னு கீதையிலேயே கிளியரா சொல்லி விட்டுருக்கோம்.
ಹಾ ಹಾ ಹಾ
அந்த அதுக்கெல்லாம் விவரணம் உடைய ஒரு பாஷ்யத்தில் எழுதிக்கின்றார்.
ಹಾ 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 ಹಾ
அத்தை சங்கிரகம் பண்ணியிருக்கேன்.
ಹಾ ಸರಿ ಹೋದಿರೆ
அது ரெக்கார்ட் பண்றதுனா பண்ணலாம்.
பண்ணுவாதே எனக்கு உமக்கு இப்போ உமக்கு ஓகே ஆர்தா எந்தக்க நீர் சொல்லும் அதிரே.
ஸ்ரீமதே ராமானுஜாய நமஹ. பகவத்கீதாயாம் ஆத்மஜான சாதனானி விம்சதிஹ ತ್ರಯೋದಶಾಧ್ಯಾಯೇ ಸಪ್ತಮಶ್ಲೋಕಾದಾರಭ್ಯ ಜ್ಞಾನಸಾಧನಾನಿ ದರ್ಶಿತಾನಿ. ಉಪಾಸಕಸ್ಯ ಜ್ಞಾನಿನಃ ಅವಶ್ಯಕಾಃ ಆತ್ಮಗುಣಾಃ ಏವ ಸಾಧನಾನಿ. ಯಥಾ ಅಮಾನಿತ್ವಂ ಉತ್ಕೃಷ್ಟಜನೇಷು ಅವಧೀರಣಾರಹಿತತ್ವಂ ಅದಂಬಿತ್ವಂ ಧಾರ್ಮಿಕಯಶಃ ಪ್ರಯೋಜನಾಯ ಧರ್ಮಾನುಷ್ಠಾನಂ ದಂಭಃ ತದ್ರಹಿತತ್ವಂ ಅಹಿಂಸಾ ವಾಂಗ್ಮನಃ ಕಾಯೈಃ ಪರಪೀಡಾರಹಿತತ್ವಂ ಕ್ಷಾಂತಿಃ ಪರೈಃ ಪೀಡ್ಯಮಾನಸ್ಯಾಪಿ ತಾನ್ ಪ್ರತಿ ಅವಿಕೃತಚಿತ್ತತ್ವಂ ಆರ್ಜವಂ ಪರಾನ್ ಪ್ರತಿ ವಾಂಗ್ಮನಃ ಕಾಯವೃತ್ತೀನಾಂ ಏಕರೂಪತಾ ಆಚಾರ್ಯೋಪಾಸನಂ ಆಚಾರ್ಯೇ ಪ್ರಣಿಪಾತ ಪರಿಪ್ರಶ್ನ ಸೇವಾದಿ ನಿರತತ್ವಂ ಶೌಚಂ ಆತ್ಮಜ್ಞಾನ ತತ್ಸಾಧನ ಯೋಗ್ಯತಾ ಮನೋವಾಕ್ಕಾಯಗತಾ ಶಾಸ್ತ್ರಸಿದ್ಧಾ ಸ್ಥೈರ್ಯಂ ಅಧ್ಯಾತ್ಮಶಾಸ್ತ್ರ ಉದಿತೇಷು ಅರ್ಥೇಷು ನಿಶ್ಚಲತ್ವಂ ಆತ್ಮವಿನಿಗ್ರಹಃ ಆತ್ಮಸ್ವರೂಪ ವ್ಯತಿರಿಕ್ತ ವಿಷಯೇಭ್ಯಃ ಮನಸಃ ನಿವರ್ತನಂ ಇಂದ್ರಿಯಾರ್ಥೇಷು ವೈರಾಗ್ಯಂ ಆತ್ಮವ್ಯತಿರಿಕ್ತ ವಿಷಯೇಷು ಸದೋಷಾನುಸಂಧಾನೇನ ಉದ್ವೇಜನಂ ಅಹಂಕಾರ ಏವ ಚ ಅನಹಂಕಾರ ಏವ ಚ.
ಅನಾತ್ಮನಿ ದೇಹೇ ಆತ್ಮಾಭಿಮಾನರಹಿತತ್ವಂ ಪ್ರದರ್ಶನಾರ್ಥಂ ಇದಂ. ಅನಾತ್ಮೀಯೇಷು ಆತ್ಮೀಯ ಅಭಿಮಾನರಹಿತತ್ವಂಚ ವಿವಕ್ಷಿತಂ. ಅಹಮೇವ ಶ್ರೇಷ್ಠಃ ಇತ್ಯಭಿಮಾನಶ್ಚ ಅಹಂಕಾರಃ ತದ್ರಹಿತತ್ವಮಪಿ ಬೋಧ್ಯಂ. ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ. ಅಶರೀರತ್ವೇ ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ರೂಪಸ್ಯ ಅವರ್ಜನೀಯತ್ವ ಅನುಸಂಧಾನಂ. ಅಸಕ್ತಿ ಆತ್ಮವ್ಯತಿರಿಕ್ತ ವಿಷಯೇಷು ಸಂಗರಹಿತತ್ವಂ. ಅನಭಿಷ್ವಂಗಃ ಪುತ್ರ ದಾರ ಗೃಹಾದಿಷು ತೇಷು ಶಾಸ್ತ್ರೀಯ ಕರ್ಮೋಪಕರಣತ್ವಾತಿರೇಕೇಣ ಆಶ್ಲೇಷರಹಿತತ್ವಂ. ನಿತ್ಯಂಚ ಸಮಚಿತ್ತತ್ವಂ. ಇಷ್ಟ ಅನಿಷ್ಟ ಉಪಪತ್ತಿಷು ಸಂಕಲ್ಪ ಪ್ರಭವೇಷು ಇಷ್ಟಾನಿಷ್ಟ ಉಪನಿಪಾತೇಷು ಹರ್ಷೋದ್ವೇಗರಹಿತತ್ವಂ. ಮಯಿ ಚ ಅನನ್ಯಯೋಗೇನ ಭಕ್ತಿಃ ಅವ್ಯಭಿಚಾರಿಣಿ. ಮಯಿ ಸರ್ವೇಶ್ವರೇ ಚ ಐಕಾಂತಿಕಯೋಗೇನ ಸ್ಥಿರಾ ಭಕ್ತಿಃ. ಭಕ್ತಿಃ ಭಜನಂ ತಾತ್ಪರ್ಯಂ ನಾಮ ತತ್ಪರತ್ವಂ. ಸ್ನೇಹಪೂರ್ವಂ ಅನುಧ್ಯಾನಂ ಭಕ್ತಿರಿತ್ಯಭಿಧೀಯತೆ. ವಿವಿಕ್ತ ದೇಶ ಸೇವಿತ್ವಂ ಜನವರ್ಜಿತ ದೇಶವಾಸಿತ್ವಂ. ಅರತಿ ಜನಸಂಸದಿ ಜನಸಂಸದಿ ಚ ಅಪ್ರೀತಿಃ. ಅತ್ರ ಜನಾಃ ಪಾಮರಾಃ ಸಭಾಶ್ಚ. ಅಧ್ಯಾತ್ಮಜ್ಞಾನ ನಿತ್ಯತ್ವಂ ಆತ್ಮನಿ ಜ್ಞಾನಂ ಅಧ್ಯಾತ್ಮಜ್ಞಾನಂ ತನ್ನಿಷ್ಠತ್ವಂ. ತತ್ವಜ್ಞಾನಾರ್ಥದರ್ಶನಂ ತತ್ವಜ್ಞಾನ ಪ್ರಯೋಜನಂ ಯತಿ ತತ್ವಂ ತನ್ನಿರತತ್ವಂ ಇತ್ಯರ್ಥಃ. ಕ್ಷೇತ್ರಸಂಬಂಧಿನಃ ಪುರುಷಸ್ಯ ಆತ್ಮನಿ ಅಮಾನಿತ್ವಾದಿಕಂ ಉಕ್ತಂ ಗುಣವೃಂದಂ ಏವ ಆತ್ಮಜ್ಞಾನೋಪಯೋಗಿ ಏತದ್ವ್ಯತಿರಿಕ್ತಂ ಸರ್ವಂ ಕ್ಷೇತ್ರಜ್ಞಕಾರ್ಯಂ ಆತ್ಮಜ್ಞಾನ ವಿರೋಧೀ ಇತಿ ಅಜ್ಞಾನಂ. ಏತತ್ ಜ್ಞಾನಮಿತಿ ಪ್ರೋಕ್ತಂ ಅಜ್ಞಾನಂ ಯತತೋನ್ಯಥಾ ಇತಿ ಏಕಾದಶ ಶ್ಲೋಕಃ. ಜ್ಞಾಯತೆ ಅನೇನ ಆತ್ಮ ಇತಿ ಜ್ಞಾನಂ ಆತ್ಮಜ್ಞಾನಸಾಧನಂ ಇತ್ಯರ್ಥಃ ಇತಿ ಭಾಷ್ಯಂ. ಇತಿ ಶ್ರೀರಾಮಶರ್ಮಾ ಭಾರತ ಗಣರಾಜ್ಯೋತ್ಸವ ದಿನಂ.
<laughs> ಅದೇ.
ಶ್ರೀಮತೆ ರಾಮಾನುಜಾಯ ನಮಃ.